ಓಂ ಗಜಾನನಂ ಭೂತಗಣಾದಿಸೇವಿತಂ ಕಪಿಧ್ವಜಂ ಭೂಫಲಸಾರಭಕ್ಷಿತಂ ಉಮಾಸುತಂ ದೇವಾನಾಂ ಬ್ರಹ್ಮಾರ್ಥಂ ದುರಕ್ಷಸಾಂ ಕುರುವೇ ಗಂಡಾರಮಂಬ. ದ್ವಿತೀಯ ಪರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತಾಮನ್ವಂತರೆ ಕಲಿಯುಗೆ ಪ್ರಥಮೆ ಭವಸ್ವಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ. ಶ್ರೇಷ್ಠಾಯ ನಮಃ. ಓಂ ಶ್ರೀಂ ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರೇ ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷಸಾಂ ಕುರುವೇ ಘಂಟಾರ್ವಾಯ ಸ್ವಾಹ. ಉದಾನಾಯ ಸ್ವಾಹ. ಸಮಾನಾಯ ಸ್ವಾಹ.
ಹಿಂದೂ ಮಹಾಗಣಪತಿಯವರು ನಮ್ಗೆ ಒಂದು ಅವಕಾಶ ಕೊಟ್ಟಿದ್ರು, ನಾವು ಬಂದಿದ್ದೀವಿ. ಮತ್ತು ಆಮೇಲೆ ಈ ಅವಕಾಶ ಎಲ್ಲೂ ಸಿಗಂಗಿಲ್ಲ. ಆಲ್ಮೋಸ್ಟ್ ಮಂಗಳಮುಖಿಯರಿಗೆ ಯಾರಿಗೂ ಈ ಏರಿಯಾದಲ್ಲಿ ಇದ್ದೀವಿ ಅಂತ ಅವರು ನಮ್ಮನ್ನು ಗುರುತಿಸಿ ಕರೆದಿದ್ದಾರೆ, ಬಂದಿದ್ದೀವಿ. ಮತ್ತು ಆಮೇಲೆ ನಾವು ಆಮೇಲೆ ನಾವು ಗಣಪತಿಗೆ ಒಂದು ಹೂವಿನ ಹಾರ ತೊಗೊಂಡು ಬಂದಿದ್ದೀವಿ, ಪ್ರಸಾದ ಅಂತಂದು ಲಡ್ಡು ತೊಗೊಂಡು ಬಂದಿದ್ದೀವಿ, ಮತ್ತು ಅವಲಕ್ಕಿ, ಸ್ವೀಟ್ ಅವಲಕ್ಕಿ ಮಾಡ್ಕೊಂಬಂದಿದ್ದೀವಿ.
ಓಂ ಭೂರ್ಭುವಃ ನೈವೇದ್ಯಂ
ಆಮೇಲೆ ನಾವು ಸ್ವಲ್ಪ ಮಂಗಳಮುಖಿಯರು ಆಲ್ಮೋಸ್ಟ್ ನಾವೆಲ್ರಿಗೂ ಕರೆದಿದ್ವಿ, ಅವ್ರು ಗದಗ ತಮ್ಮ ಕಾರಣಾಂತರಗಳಿಂದ ಬಂದಿಲ್ಲ. ಅದಕ್ಕೆ ನಾವು ಈಗ ಮೂರು ಜನ ಬಂದು ಮಾಡಿ ಮಾಡಿದ್ದೀವಿ ರೀ, ನಮ್ಗೆ ಒಂಥರ ಖುಷಿ ಆಗೈತಿ. ಆಮೇಲೆ
ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ಮೇ ವಿನಾಯಕ.
ನಮ್ಮ ಮಂಗಳಮುಖಿಯರ ಸಮುದಾಯದ ಪರವಾಗಿ ನಾನು ನಿಂತು ಮಾಡಿದ್ದೀವಿ, ಇವಾಗ ನಾವು ನಿಂತು ಮಾಡಿದ್ದೀವಿ. ಹಿಂಗೆ ಗಣೇಶ ಎಲ್ರಿಗೂ ಒಳ್ಳೆ ಆಯುಸ್ಸು ಆರೋಗ್ಯ ಅಂತ ಕೊಟ್ಟು ಕಾಪಾಡಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡಿದ್ದೀವಿ.
ಕಾರ್ಯಾರಂಭದಿ ಭಜನಾರಂಭದಿ ಭಜಿಸುವೆ ನಿಮ್ಮನು ಭಜನೆ.
ಎಲ್ಲ ಜನತೆಗೂ, ನಾಡಿನ ಜನತೆಗೂ ಒಳ್ಳೇದಾಗಲಿ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತ್ವಚ್ಚಂ ಯೋರಾರುಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೇ ಸ್ವಸ್ತಿರಸ್ತುಂ ಚ ಗಾತುಂ ವೇದಂ ಸಂಯೋ. ಪಾರ್ವತಿ ಶಿವರ ಮಹಾದೇವ. ಗಜಾನನ ಮಹಾರಾಜ ಕಿ, ಲಂಬೋದರ ಮಹಾರಾಜ ಕಿ, ವಿಘ್ನೇಶ್ವರ ಮಹಾರಾಜ ಕಿ, ದ್ವೈಮಾತುರ ಮಹಾರಾಜ ಕಿ, ಲಂಬೋದರ ಮಹಾರಾಜ ಕಿ ಜಯ. ಮಂಗಲಂ ಜೈ ನಮಃ ಪಾರ್ವತಿ ಶಿವರ ಮಹಾದೇವ. ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಶ್ರೀ ವಿಘ್ನೇಶ್ವರಾಯ ನಮಃ. ಪ್ರದಕ್ಷಿಣಾಂ ಕರೋಮಿ.